ದಕ್ಷಿಣ ಕನ್ನಡ ಜಿಲ್ಲೆ ದೇವಸ್ಥಾನಗಳ ಬೀಡು. ಇತ್ತೀಚಿನ ವರ್ಷಗಳಲ್ಲಿ ಅಲ್ಲಿ ಹಲವಾರು ದೇವಸ್ಥಾನಗಳು ಜೀರ್ಣೋದ್ಧಾರಗೊಂಡಿವೆ. ಹಾಗೆಯೇ ಮತ್ತೆ ಕೆಲವು ದೇವಸ್ಥಾನಗಳು ನಿರ್ಮಾಣವಾಗಿವೆ. ಕೊಡ್ಯಡ್ಕದಲ್ಲಿ ಸುಮಾರು 10 ವರ್ಷಗಳ ಹಿಂದೆ ಸಂಪೂರ್ಣ ದಾಕ್ಷಿಣಾತ್ಯ ಶೈಲಿಯಲ್ಲಿ ಶಿಲಾಮಯವಾದ ಶ್ರೀ ಅನ್ನಪೂರ್ಣೇಶ್ವರಿಯ ದೇವಸ್ಥಾನ ತಲೆ ಎತ್ತಿ ನಿಂತಿದೆ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮೂಡಬಿದರೆ ಮಾರ್ಗವಾಗಿ ಅಲಂಗಾರು ಎಂಬಲ್ಲಿ ಬೆಳ್ಮಣ್ಣು ರಸ್ತೆಯಲ್ಲಿ ಮುಂಡ್ಕೂರು ಸುಚ್ಚೇರಿಪೇಟೆ ಕಡಂದಲೆಯ ಮಾರ್ಗವಾಗಿ 17 ಕಿಲೋಮೀಟರ್ ಮುಂದೆ ಹೋದರೆ ಸಿಗುವುದೇ ಹೊಸನಾಡು Kodyadka.
ಓಂ ಪೂರ್ವೀ ಸ್ವಯಂ ಶ್ರೀ ಭಗವತಿ ಮಾತಾನಪುರಿ ಶ್ರೀ ವೇಣಿ ನಿತ್ಯಾನ್ನದಾನೆ ಸರ್ವಾನ್ನಗರಿ ಕಾಶಿ ಪುರಾಶ್ರೀ ಭಿಕ್ಷಾಂ ದೇವಿ ಕೃಪಾಲ್ಮಕರಿ ಮಾತಾನಪುರೇಶ್ವರಿ ಪ್ರಣಾದಾನಂ ಬೃಹತ್ತಂ ದೇವಿ ವಿಶ್ವಾಧ್ಯಾರಿಣಿ ತ್ರೈಲೋಕ್ಯವಾಸಿನೋಮೇಟ್ಯ ಲೋಕಾನಾಂ ಮರೋ ಭವ.
ಈ ಸುಂದರವಾದ ದೇವಾಲಯದ ಮುಖ್ಯ ಆಕರ್ಷಣೆ ನವದುರ್ಗಾದೇವಿಯ ವಿಗ್ರಹಗಳು.
ಕಾಶಿ ಭಿಕ್ಷಾಂ ದೇವಿ ಕೃಪಾವಲಂಬನಕರಿ ಮಾತಾನಪುರೇಶ್ವರಿ ಪೂರ್ವೀ ಸರ್ವಯೇ ಶ್ರೀ
ದೇವಸ್ಥಾನದ ಸುತ್ತಲೂ ಆಕರ್ಷಕ ರೀತಿಯಲ್ಲಿ ಪ್ರತಿಷ್ಠೆ ಮಾಡಿದ್ದಾರೆ.
ಕಾಶಿ ಪುರಾಶ್ರೀ ಭಿಕ್ಷಾಂ ದೇವಿ ಕೃಪಾವಲಂಬನಕರಿ ಮಾತಾನಪುರೇಶ್ವರಿ ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತೆ. ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ.
ನಮಸ್ತೆ ಸ್ತೋ ಮಹಾಮಾಯೇ ಶ್ರೀಪೀಠೇಶ್ವರಬುಧಿಜೆ ಶಂಖಚಕ್ರಗದಾಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ನಮಸ್ತೆ ಗರುಡಾರೂಢೆ ಕೌಲಾಸುರಭಯಂಕರೇ ಸರ್ವಪಾಪ ಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸರ್ವಜ್ಞೆ ಸರ್ವವರದೆ ಸರ್ವದುಷ್ಟಭಯಂಕರೇ ಸರ್ವದುಃಖಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸಿದ್ಧಿಬುದ್ಧಿ ಪ್ರದೇ ದೇವಿ ಭುಕ್ತಿ ಮುಕ್ತಿ ಪ್ರದಾಯಿನಿ ಮಂತ್ರಮೂರ್ತಿ ಮಹಾದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಆದ್ಯಾಂತರೇ ದೇವಿ ಆದ್ಯಶಕ್ತಿಮೇಶ್ವರೇ ಯೋಜ್ಞೆ ಯೋಗ ಸಂಭೂತೆ ಮಹಾಲಕ್ಷ್ಮೀ ನಮೋಸ್ತುತೆ. ಸ್ಥೂಲ ಸೂಕ್ಷ್ಮ ಮಹಾರೌದ್ರೆ ಮಹಾಶಕ್ತಿ ಮಹೋದರೆ ಮಹಾಪಾಪಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಪದ್ಮಾಸನಸ್ಥ ದೇವಿ ಪರಬ್ರಹ್ಮ ಸ್ವರೂಪಿಣಿ ಪರಮೇಶೇ ಜಗನ್ಮಾತೆ ಮಹಾಲಕ್ಷ್ಮೀ ನಮೋಸ್ತುತೆ. ಶ್ವೇತಾಂಬರಧರ ದೇವಿ ನಾನಾಲಂಕಾರ ಭೂಷಿತೆ ಜಗಸ್ಥಿತೆ ಜಗನ್ಮಾತೆ ಮಹಾಲಕ್ಷ್ಮೀ ನಮೋಸ್ತುತೆ. ಯಾಸಾ ಪದ್ಮಾಸನಸ್ಥ ಯುಗಲಗೃತೆ ಪದ್ಮಪತ್ರಾಯಿತಾಕ್ಷಿ ಗಂಭೀರಾವರ್ತನಾಭಿಸ್ತರಭೂತ ಶುಭ್ರೋಸ್ತೋಸ್ತರ್ಯ ಲಕ್ಷ್ಮೀ ದಿವ್ಯ ಗಜೇಂದ್ರೇ ಮಣಗಣಂಸುತೆ ಸ್ಥಾಪಿತಾಯಂ ಕುಂದೈ ನಿತ್ಯಂ ಸಾ ಪದ್ಮಸೋಮಸುತರಗ್ರೇ.
ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೀ ನಮೋಸ್ತುತೇ.
ಓಂ ದೇವೀಂ ವಾಚಮಜನಯಂತ ದೇವಾಃ ತಾಂ ವಿಶ್ವರೂಪಾ ಪಶವೋ ವದಂತಿ ಸಾ ನೋ ಮಂದ್ರೇಶಮೂರ್ಜಂದುಹಾನ ತೇನುರ್ವಾಗಸ್ಮಾನುಪಸುಷ್ಟುತೈತು ಯದ್ವಾಗಗುಂತ್ಯವಿಚೇತನಾನಿ ರಾಷ್ಟ್ರೀ ದೇವಾನಾಂ ನಿಶಸಾದ ಮಂದ್ರ ಚತಸ್ರ ಊರ್ಜಂ ದುದುಹೇ ಪಯಾಗುಂಸಿ ಕ್ವಸ್ವಿದಸ್ಯಾಃ ಪರಮಂಜಗಾಮ ಅನಂತಾಮಂತಾದಧಿ ನಿರ್ಮಿತಾಂ ಮಹೀಂ ಯಸ್ಯಾಂ ದೇವ ಅದದುರ್ಭೋಜನಾನಿ ಏಕಾ ಅಕ್ಷರಾಂ ದ್ವಿಪದಾಗು ಷಟ್ಪದಾಂಚ ವಾಚಂ ದೇವ ಉಪಜೀವಂತಿ ವಿಶ್ವೇ ವಾಚಂ ದೇವ ಉಪಜೀವಂತಿ ವಿಶ್ವೇ ವಾಚಂ ಗಂಧರ್ವಾಃ ಪಶವೋ.
ಅನ್ನಪೂರ್ಣೇಶ್ವರಿ ವಿಗ್ರಹ 5 ಅಡಿಗಳಷ್ಟು ಎತ್ತರವಾಗಿದೆ. ಗರ್ಭಗೃಹಕ್ಕೆ ಮುಂದೆ 400 ಮಂದಿ ಭಕ್ತರು ನೆಲದಲ್ಲಿ ಕುಳಿತೇ ಪೂಜೆಯನ್ನು ನೋಡುವ ಸುಂದರ ಶಿಲಾಮಂಟಪವಿದೆ. ತೀರ್ಥಮಂಟಪದ ಹೊರಗಡೆ ಶ್ರೀ ಪ್ರಸನ್ನ ಗಣಪತಿ, ನಾಗದೇವತೆ, ಆಂಜನೇಯ ಸ್ವಾಮಿ ಮತ್ತು ನವಗ್ರಹಗಳು ಪ್ರತಿಷ್ಠೆಗೊಂಡಿವೆ. ಇಲ್ಲಿ ಕೂರ್ಮಪೀಠದ ಮೇಲೆ ನಿರ್ಮಿಸಿರುವ ಕರಿಕಲ್ಲಿನ ಅಷ್ಟಭುಜಾಕೃತಿಯ ಕೆತ್ತನೆಯ ಕೆಲಸದ ತುಳಸಿ ಕಟ್ಟೆ ಅತ್ಯಂತ ಅಪೂರ್ವ ಹಾಗೂ ಸುಂದರ. ಇಲ್ಲಿ ಅನ್ನ ಸಂತರ್ಪಣೆಯೇ ಮುಖ್ಯ. ಶ್ರೀದೇವಿಗೆ ಅದುವೇ ಸಂತೃಪ್ತಿ ಕೊಡುವ ವಿಶಿಷ್ಟ ಸೇವೆ ಎಂಬುದು ನಂಬಿಕೆ. ಪುತ್ತೂರು ಬೆಳ್ತಂಗಡಿ ರಸ್ತೆಯಲ್ಲಿ ಕುಮಾರಧಾರಾ ನೇತ್ರಾವತಿ ಸಂಗಮದಲ್ಲಿರುವ Uppinangadi ಯ ಸಹಸ್ರಲಿಂಗೇಶ್ವರ ದೇವಸ್ಥಾನ ಇನ್ನೊಂದು ಪ್ರಸಿದ್ಧ ತೀರ್ಥಕ್ಷೇತ್ರ. ಇದನ್ನು ಮೋಕ್ಷಕ್ಷೇತ್ರವೆಂದೂ ವರ್ಣಿಸಿದ್ದಾರೆ. ಪುರಾಣಗಳಿಗೂ ಪುಣ್ಯಕ್ಷೇತ್ರಗಳಿಗೂ ಒಳ್ಳೆಯ ನಂಟು. ಭೀಮನ ಗರ್ವಭಂಗ ಆದ ಸ್ಥಳ ಇದು ಎಂದು ಪ್ರತೀತಿ. ಇಲ್ಲಿ Dakshina kannada ಜಿಲ್ಲೆಯ ಪ್ರಾಚೀನ ವಾಸ್ತುಶಿಲ್ಪದ ಸೊಗಸನ್ನು ಕಾಣಬಹುದು.
ಛಾವಣಿಯಲ್ಲಿ ನವಗ್ರಹಗಳ ಸುಂದರ ಆಕರ್ಷಕ ಕೆತ್ತನೆ ಕೆಲಸ ಮನಸೂರೆಗೊಳ್ಳುವಂತಿದೆ. ಇದು ಹಳೆಯ ಶ್ರದ್ಧಾ ಕೇಂದ್ರವಾದರೂ ಪ್ರವಾಸಿಗರ ಭರಭರಾಟೆ ಅಷ್ಟೊಂದು ಇಲ್ಲದೆ ಪ್ರಶಾಂತವಾಗಿದೆ. ಅನೇಕರು ಅದಕ್ಕಾಗಿಯೇ ಈ ಕ್ಷೇತ್ರವನ್ನು ಮೆಚ್ಚಿಕೊಳ್ಳುತ್ತಾರೆ. ಇಲ್ಲಿಯೇ ಪಕ್ಕದಲ್ಲಿ ಮಹಾಕಾಳಿ, ಕಾಲಭೈರವ ದೇವಾಲಯ ಇವೆ. ಮಹಾಕಾಳಿಯ ಸುಂದರ ಕೆತ್ತನೆಯ ವಿಗ್ರಹ ಅತ್ಯಾಕರ್ಷಕ.
ದಕ್ಷಿಣ ಕನ್ನಡ ಜಿಲ್ಲೆ ಎಂದೊಡನೆ ಯಕ್ಷಗಾನದ ಚಂಡೆ ಮದ್ದಲೆಗಳ ಕರ್ಣಾನಂದಕರ ಬಡಿತ ನಿನಾದಿಸುತ್ತದೆ. ಜೊತೆಗೆ ತಾಳ ಜಾಗಟೆಗಳ ಲಯಗಾರಿಕೆಯ ಸೊಗಸು. ದೈವಗಳ ತಾಣವಾದ ಈ ಜಿಲ್ಲೆಯಲ್ಲಿ ಭೂತದ ಕುಣಿತ, ವೇಷ ಹಾಗೂ ನಾಗಲೋಕದ ಆವೇಶಕ್ಕೂ ಹಳೆಯ ನಂಟು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಾಂಸ್ಕೃತಿಕ ವೈವಿಧ್ಯಗಳು ಹಲವಾರು. ರಾತ್ರಿಯಿಡೀ ನಡೆಯುವ ಭೂತದ ಕೋಲ, ಯಕ್ಷಗಾನ, ಕಂಬಳದ ಗದ್ದೆಗಳು ಜನರನ್ನು ಆಕರ್ಷಿಸುತ್ತವೆ.
ಕೃಷಿ ಪ್ರಧಾನವಾದ ಈ ಪ್ರದೇಶದಲ್ಲಿ ಕವಿ ಪಂಜೆ ಮಂಗೇಶರಾಯರು ಹಾಡಿದ ಕೊಂಕಣ ಸೀಮೆಗೆ ಬರುವ ತೆಂಕಣ ಗಾಳಿಯಾಟದ ಆರ್ಭಟಗಳೇ ಇದಕ್ಕೆಲ್ಲ ಹಿನ್ನೆಲೆಯ ಸ್ಫೂರ್ತಿ. ಗುಡುಗು ಮಿಂಚುಗಳೇ ನಿಸರ್ಗದ ಚಂಡೆಮದ್ದಳೆಗಳು. ಬೆವರು ಸುರಿಸಿ ಮಳೆಯಲ್ಲಿ ನೆನೆದು ನಿಸರ್ಗದಿಂದಲೇ ಸತತ ಪ್ರೇರಣೆ ಪಡೆಯುವ ಕೃಷಿಕರು ಮಾನಸಿಕ ಉಲ್ಲಾಸಕ್ಕಾಗಿ ಬೇಸಾಯಕ್ಕೆ ಸಂಬಂಧಪಟ್ಟ ಕಂಬಳದಂತಹ ಕ್ರೀಡೆಗಳನ್ನೇ ಸೃಜಿಸಿಕೊಂಡಿದ್ದಾರೆ.
ನಿಖಿಲ ಆಯ್ಲೆಕ ಒಂಜಿ ಸಮಯ ಉಂಡೈಕ್ ಇರ್ಲೊಂಜಿ ರಡ್ಡು ಸತ್ತು ಮೂರು ಸತ್ತು ಉಲಾಡಿ ಇರ್ಲೇನು ಬಿಡು. ಐಕೊಂಜಿ ಕ್ರಮ ಉಂಡು. ಪ್ರತಿ ಸರ್ತಿಗೆ ಇರ್ಲೇನು ಗಂಟೆ ಉಂಟು ಒಂದು ಸರಿ ಜಿನ್ ಪನ್ಪುನತ್ತು.
My name is Vincent and I come from France. So just to see Kambalas.
ಕಂಬಳದ ಕ್ರೀಡೆಗಾಗಿ ದಕ್ಷಿಣ ಕನ್ನಡದಲ್ಲಿ 10-12 ಕ್ರೀಡಾಂಗಣಗಳೇ ಇವೆ. ಕದ್ರಿ ಮಂಗಳೂರು, ಬಂಟ್ವಾಳ ಕ್ರಾಸ್ ರಸ್ತೆ, ಗುರುಪುರ, ಕಟಪಾಡಿ, ಮಂಜೇಶ್ವರ, ಹೊಸಂಗಡಿ, ಬಜಗೋಳಿ, ಪಾಣೆಮಂಗಳೂರು, ಕಲ್ಲಡ್ಕ, ಕಾಂತಾವರ, ಮೂಡುಬಿದಿರೆ, ಬೆಳ್ತಂಗಡಿ ಮೊದಲಾದವುಗಳು ಭಾರೀ ಪ್ರಸಿದ್ಧ ಕಂಬಳ ಕೇಂದ್ರಗಳು.
ಚಂದ್ರಪ್ರಭಾ ಚಂದ್ರಕರೆತ್ತ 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 ಚಂದ್ರಕರೆತ್ತ
ಹಿಂದೆ ಪರಶುರಾಮ ಸೃಷ್ಟಿಯಾದ ಕೆನರಾವನ್ನು ಬ್ರಿಟಿಷರು ಆಡಳಿತಕ್ಕಾಗಿ ಎರಡು ಭಾಗ ಮಾಡಿ ಉತ್ತರ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗಳೆಂದು ಕರೆದರು. ಈಗ ಮತ್ತೆ ದಕ್ಷಿಣ ಕನ್ನಡ ಜಿಲ್ಲೆಯ ಉತ್ತರ ಭಾಗವನ್ನು ಉಡುಪಿ ಜಿಲ್ಲೆಯೆಂದು ಪ್ರತ್ಯೇಕಿಸಿ ಆಡಳಿತಕ್ಕೆ ಅನುಕೂಲ ಮಾಡಿಕೊಡುವ ಪ್ರಯತ್ನಗಳು ನಡೆದಿವೆ. ನಮಸ್ಕಾರ.